ಆವತ್ತು DRIನವ್ರು ಬಂದು ಹಿಡ್ಕೊಳ್ಳದೆ ಹೋಗಿದ್ರೆ ಟೋಲ್ ಗೇಟ್ ಆದ ಮೇಲಿನ ಖಾಲಿ ಆಟೋದಲ್ಲಿಟ್ಟು ಹೋಗ್ಬಿಡೋಳಿದ್ಲಂತ ಇವಳು. ಆಯ್ತಪ್ಪ, ಬಂಗಾರ ತಂದಿದ್ದು ಕಮಿಷನ್ ಕೊಡ್ತೀವಿ ಅಂದಿದ್ದಲ್ಲ, ಆ ಕಮಿಷನ್ ನಿನಗೆ ಯಾರು ತಲುಪಿಸ್ತಾರೆ ಅಂತ ಹೇಳಿದ್ರೆ ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಇದು ಗೊತ್ತಿಲ್ಲ. ಇಂಥದ್ದೊಂದು ಹೇಳಿಕೆಯನ್ನು ಹೇಳಿದಾಳೆ ಈಕೆ. ಆ ಹೇಳಿಕೆಯನ್ನು ಅವರು ಬರ್ಕೊಂಡಿದ್ದಾರೆ. ಇವು ಸ್ವ ಇಚ್ಛಾ ಹೇಳಿಕೆಗಳು. ಸ್ವ ಇಚ್ಛಾ ಹೇಳಿಕೆಗಳು ಅದು ಏನಿದ್ರೂ ಅಷ್ಟೇ ರೀ, ಸುಮ್ಮನೆ ನಮಗೊಂದು ಸುದ್ದಿ ಅಷ್ಟೇ. ಏನಿದು ಹೇಳಿಕೆ ಅಂದಮೇಲೆ ಅದು ಫೈನಲ್ ಅಲ್ಲ, ಏನಲ್ಲ. ಇದರ ಜೊತೆಗೆ ಆ ಪಾಪ ಬಸವರಾಜು ಅಂತ ಕಾನ್ಸ್ಟೇಬಲ್, ಪ್ರೋಟೋಕಾಲ್ ಸೆಕ್ಷನ್ನಲ್ಲಿದ್ದ ಕಾನ್ಸ್ಟೇಬಲ್, ಏನೋ ನಮ್ಮ ಸಾಹೇಬ್ರ ಮಗಳು ಅಂತ ಸ್ವಲ್ಪ ಹುರುಪಿಗೆ ಬಿದ್ದು ಲಗೇಜ್ ಗಿಗೇಜ್ ಎತ್ಕೊಂಡಿರ್ಬೇಕು. ಅವನನ್ನೂ ಅವತ್ತು ರಾತ್ರಿ ಹಿಡ್ಕೊಂಡು ಬೆಳಗಿನ ಜಾವ 4 ಗಂಟೆ ತನಕ ಕೂಡಿಸ್ಕೊಂಡಿದ್ದಾರೆ. ಆತನ ಸ್ಟೇಟ್ಮೆಂಟು ಇದೆ. ಬಸವರಾಜ್ ರಾಮಚಂದ್ರ ರಾವ್ ಸ್ವತಃ ಫೋನ್ ಮಾಡಿದ್ರು ಅಂತ ಸ್ಟೇಟ್ಮೆಂಟ್ನಲ್ಲಿದೆ. DGP ಸಾಹೇಬರೇ ಫೋನ್ ಮಾಡಿದರು, ನನ್ನ ಮಗಳು ಬರ್ತಾಳಪ್ಪ ಪ್ರೋಟೋಕಾಲ್ನಲ್ಲಿ ಕರ್ಕಂಬ ಅಂತ ಹೇಳಿದರು. ಅದಕ್ಕೆ ನಾನು ಹೋಗಿ ಅರೈವಲ್ ಗೇಟ್ ಹತ್ರ ನಿಂತಿದ್ದೆ. 6:20 ಬರ್ತೀನಿ ಅಂತ, ಸಾಯಂಕಾಲ 6:20 ಬರ್ತೀನಿ ಅಂತ ದುಬೈಯಿಂದ ಹೊರಡುವಾಗಲೇ ಆಕೆ ಹೇಳಿಬಿಟ್ಟಿದ್ಲಂತ, ಮೊದಲೇ 6:20 ಇರು ಗೇಟ್ ಹತ್ರ ಅಂತ. ಈತ ಹೋಗಿ ಗೇಟ್ ಹತ್ರ ಇದ್ದಾನೆ. ಬಹಳ ಜನ ನಿನ್ನೆಯಿಂದನೂ ಚರ್ಚೆ ಅದೇ ದಿಕ್ಕಿನಲ್ಲಿ ಹೋಗ್ತಾ ಇದ್ದದಕ್ಕೆ ಅದೊಂದು ಕ್ಲಾರಿಫೈ ಮಾಡಿಬಿಡೋಣ ಅಂತ ಹೇಳ್ತಿರೋದು ನಾನು. ಪ್ರೋಟೋಕಾಲ್ ಸೆಕ್ಷನ್ನು ಪ್ರೋಟೋಕಾಲ್ನಲ್ಲಿ ಬಂದರೆ ಚೆಕ್ ಆಗಬಾರ್ದು ಅಂತ ಎಲ್ಲೂ ಇಲ್ಲ. ಡಿಪ್ಲೊಮ್ಯಾಟಿಕ್ ಲಗೇಜ್ ಅಂತ ಒಂದು ಬರುತ್ತೆ, ಆ ಲಗೇಜನ್ನು ಯಾರೂ ಚೆಕ್ ಮಾಡೋ ಹಂಗಿಲ್ಲ. ರಾಯಭಾರ ಕಚೇರಿಯ ಲಗೇಜ್ ಅದು, ಅದನ್ನು ಯಾರೂ ಮುಟ್ಟಂಗಿಲ್ಲ, ಚೆಕ್ ಮಾಡೋಂಗಿಲ್ಲ. ಉಳಿದವರು ಅದು ಎಂಥ ವ್ಯಕ್ತಿ ಯಾವ ಪ್ರೋಟೋಕಾಲ್ನಲ್ಲಿ ಬಂದರೂ ಚೆಕ್ ಮಾಡಬಹುದು. ಕಸ್ಟಮ್ಸ್ನವ್ರು ಕೂತ್ಕೊಂಡಿರ್ತಾರಲ್ಲಿ, ಡೌಟ್ ಬಂದರೆ ಹಾಕ್ರಿ ನಿಮ್ಮ ಲಗೇಜ್ ಎಕ್ಸ್ರೇಗೆ ಅಂತಾರೆ, ಸ್ಕ್ಯಾನ್ ಮಾಡಿ ಅಂತಾರೆ, ಅದೆಲ್ಲ ನಡೆಯುತ್ತೆ. ಪ್ರೋಟೋಕಾಲ್ ಈಗ ಒಂದು ಯಾವುದೋ ಫಾರಿನಿಂದ ಯಾವುದೇ ದೇಶದಿಂದಾಗಲಿ ಬಂದು ಇಳಿದು ಫ್ಲೈಟಿಂದ ಹೊರಗಡೆ ಬಂದರೆ ಸೀದಾ ಎಲ್ಲಿಗೆ ಹೋಗ್ತೀವಿ? ವಲಸೆ ವಿಭಾಗಕ್ಕೆ ಹೋಗ್ತೀವಿ, ಇಮಿಗ್ರೇಷನ್ ಅಂತಾರೆ. ಇಮಿಗ್ರೇಷನ್ಗೆ ಹೋಗಿ ಭಾರತೀಯರಾದರೆ ಪಾಸ್ಪೋರ್ಟ್ ಮೇಲೆ ಒಂದು ಸೀಲ್ ಹಾಕ್ಸ್ಕೋಬೇಕು, ನಾವು ಹೊರಗಡೆ ಹೋಗಿದ್ವಿ, ಭಾರತದೊಳಗೆ ವಾಪಸ್ ಬಂದ್ವಿ ಅಂತ. ವಿದೇಶಿಯರಾದರೆ ಭಾರತವನ್ನು ಎಂಟರ್ ಆಗ್ತಾ ಇರೋದಕ್ಕೊಂದು ಸೀಲ್ ಹಾಕ್ಸ್ಕೋಬೇಕು. ವಿದೇಶಿಯರಾದರೆ ಕೇಳ್ತಾರೆ, ಯಾಕೆ ಬಂದ್ರಿ, ಎಲ್ಲಿಂದ ಬಂದ್ರಿ, ಎಷ್ಟು ದಿವಸ ಇರ್ತೀರಿ, ಎಲ್ಲಿರ್ತೀರಿ, ಒಂದು ಸ್ವಲ್ಪ ಪ್ರಶ್ನೆಗಳನ್ನು ಕೇಳಿ ಹಾಕ್ಕೊಡ್ತಾರೆ. ಇಮಿಗ್ರೇಷನ್ ಆದಮೇಲೆ ಡ್ಯೂಟಿ ಫ್ರೀ ಎಲ್ಲ ದಾಟ್ಕೊಂಡು ಸೀದಾ ಬರೋದು ಲಗೇಜ್ ತಗೊಳ್ಳೋವಲ್ಲಿ. ಫ್ಲೈಟಿಂದ ಹಾಕಿರೋ ಲಗೇಜ್ಗಳು ಬರಬೇಕು. ಅಲ್ಲಿಗೆ ಪ್ರೋಟೋಕಾಲ್ನವರು ಅಲ್ಲಿ ತನಕ ಬರೋದಕ್ಕೆ ಅವಕಾಶ ಇದೆ, ಅಲ್ಲಿ ಬಂದು ನಿಂತ್ಕೊಂಡಿರ್ತಾರೆ ಅವರು. What is protocol is, ಬಂದಿರುವ ವ್ಯಕ್ತಿಗೆ ಹೆಚ್ಚು ಸಮಸ್ಯೆಗಳಾಗಬಾರ್ದು ಅಂತ. ಅಂದರೆ ದೊಡ್ಡ ದೊಡ್ಡ ಲಗೇಜ್ ಇರುತ್ತೆ, ಹಾಕ್ಕೊಂಡು ಟ್ರಾಲಿಗೆ ಹಾಕ್ಕೊಂಡು ಕೈಯಲ್ಲಿ ಹ್ಯಾಂಡ್ ಬ್ಯಾಗ್ ಇದ್ದರೆ ಎಳ್ಕೊಂಡು ಹೋಗೋದಕ್ಕೆ.
ಅಥವಾ ಏನೋ ಜನ ಸಂದಣಿ ಸ್ವಲ್ಪ ಜಾಸ್ತಿ ಇದ್ದರೆ ಅದರಲ್ಲಿ ಜನರನ್ನು ಸ್ವಲ್ಪ ದೂರ ಸರಿಸಿ ಕರ್ಕೊಂಡು ಹೋಗೋದಕ್ಕಿರೋ ವ್ಯವಸ್ಥೆ ಅಷ್ಟೇ. ಅದೇನು ತಲೆ ಮೇಲೆ ಕೊಂಬಲ್ಲ ಅದು. ಪ್ರೋಟೋಕಾಲ್ನವ್ರು ಬಂದು ಕರ್ಕೊಂಡು ಹೋಗ್ತಿದ್ದಾರೆ ಅನ್ನುವಾಗ, ಅದಾದ ಮೇಲೆ ಲಗೇಜ್ ತಗೊಂಡು ಹೊರಗಡೆ ಹೋಗುವಾಗ ಅಲ್ಲಿ ಕುಂತಿರ್ತಾರೆ ಕಸ್ಟಮ್ಸ್ನವರು. ಅವರು ರ್ಯಾಂಡಮ್ ಆಗಿ ಚೆಕ್ ಮಾಡ್ತಾರೆ. ಹಾಗೆ ಹೊರಗೆ ಹೋಗೋ ಪ್ರತಿಯೊಬ್ಬರನ್ನು ಚೆಕ್ ಮಾಡಬೇಕು ಅಂತಿಲ್ಲ. ಯಾರ್ದರ ಮೇಲೆ ಸಂಶಯ ಬರಬಹುದು, ಅಥವಾ ಯಾರ್ದೋ ಬಗ್ಗೆ ಇನ್ಫಾರ್ಮೇಷನ್ ಇರಬಹುದು, ಯಾರೋ ಸಂಶಯಾಸ್ಪದವಾಗಿ ನಡ್ಕೋಬಹುದು ಅಲ್ಲಿ ಬಂದಂಥವ್ರು. ಈಗ first time second time smuggling ಮಾಡ್ತಿದ್ದಾರೆ ಅಂತ ಅನ್ಕೊಳ್ಳಿ, ಎದೆ ಡವ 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 ಅಂತಿರುತ್ತೆ ಅವ್ರಿಗೆ. ಮುಖ ನೋಡಿದ್ರೆ ಒಂದೇ ಸಮನೆ ಬೈತಿರ್ತಾರೆ. ಕಸ್ಟಮ್ಸ್ನವ್ರು ನೋಡ್ತಾ ಕೂತ್ಕೊಂಡಿರ್ತಾರೆ ಹಿಂಗೆ. ಬಂದಾಗ ಅವ್ರನ್ನ ಬನ್ನಿರಿ ಇಲ್ಲಿ ನಿಮ್ಮ ಲಗೇಜ್ ಹಾಕಿ ಸ್ಕ್ಯಾನಿಂಗಿಗೆ ಅನ್ನಬಹುದು. ಹಂಗೆ ಮಾತ್ರ ಅಲ್ಲಿಂದ ಬಂದವ್ರು ಪ್ರತಿಯೊಬ್ಬರನ್ನು ಚೆಕ್ ಮಾಡಬೇಕು ಅಂತಿರೋದಿಲ್ಲ. ಕಸ್ಟಮ್ಸ್ನವರು ಈ ಇಮಿಗ್ರೇಷನ್ ಇವರು ಪ್ರೋಟೋಕಾಲ್ನವ್ರು ಯಾರು ಜೊತೆಗೆ ಬರ್ತಿರುವಾಗ ಯಾರೋ ದೊಡ್ಡವರು ಇರ್ಬೋದಪ್ಪ ಅಂತ ಕಳಿಸುವ ಸಾಧ್ಯತೆಗಳು ಜಾಸ್ತಿ. ಹಂಗೆ ಮಿಸ್ಯೂಸ್ ಆಗಿರಬಹುದು, ಹಂಗೆ ಈಕೆ ತಾನು ಕೊಟ್ಟಿರುವ ಸೌಲಭ್ಯವನ್ನು ದುರ್ಬಳಕೆ ಮಾಡಿಕೊಂಡಿರಬಹುದು, ಹಂಗೆ ಅನ್ನಿಸ್ತಾ ಇದೆ. ಇದರ ಜೊತೆಗೆ ಒಬ್ಬ ಸ್ವಾಮೀಜಿ ಹೆಸರು ತುಂಬ ಬರ್ತಾ ಇದೆ. ಹೆಸರು ಬರ್ತಾ ಇದೆ ನಾವು ಹೇಳೇ ಬಿಡ್ತೀವಿ ಅಂತಲ್ಲ, ಬರ್ತಾ ಇದೆ ಒಂದು ಹೆಸರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.